ಹರೇ ಕೃಷ್ಣ ಗೆಳೆಯರೇ, ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ಮಗ ಮೃತನಾದ ಸಂಗತಿಯನ್ನು ತಿಳಿದ ಅರ್ಜುನ ಶೋಕಪರವಶನಾದ. ಅವನು ಮೃತನಾದ ಬಗೆಯನ್ನು ನೆನೆದು ಅದಕ್ಕೆ ಕಾರಣನಾದ ಸೈಂಧವನಾದ ಜಯದ್ರಥನ ಮೇಲೆ ಬಹಳ ಕೋಪಗೊಂಡ. ನಾಳೆ ಸೂರ್ಯ ಮುಳುಗುವುದರೊಳಗೆ ನಾನು ಜಯದ್ರಥನನ್ನು ಕೊಲ್ಲುತ್ತೇನೆ, ಅದಾಗದಿದ್ದರೆ ಅಗ್ನಿ ಪ್ರವೇಶ ಮಾಡುತ್ತೇನೆ ಎಂದು ಶಪಥ ಮಾಡಿದ. ಅವನ ರಕ್ಷಣೆಗಾಗಿ ಯಾರೇ ಬಂದರೂ ಅವರನ್ನು ಕೊಂದು ಬಿಡುತ್ತೇನೆ ಎಂದು ತನ್ನ ದೇವದತ್ತ ಶಂಖವನ್ನು ಊದಿದ. ಅದನ್ನು ಅನುಸರಿಸಿ ವಾದ್ಯಗಳು ಮೊಳಗಿದವು. ಇದನ್ನು ಚಾರರ ಮೂಲಕ ತಿಳಿದ ಜಯದ್ರಥ ಭಯಭೀತನಾಗಿ ಕೌರವ ಶಿಬಿರದಲ್ಲಿದ್ದ ರಾಜರ ಮುಂದೆ, ನಾಳೆ ನನ್ನನ್ನು ಕೊಂದು ಬಿಡುತ್ತೇನೆಂದು ಪ್ರತಿಜ್ಞೆ ಮಾಡಿರುವ ಅರ್ಜುನನನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ನೀವೆಲ್ಲರೂ ನನ್ನ ಸಹಾಯಕ್ಕೆ ನಿಲ್ಲದಿದ್ದರೆ ನಾನು ನಮ್ಮ ದೇಶಕ್ಕೆ ಹೋಗಿ ಕಣ್ಮರೆಯಾಗುತ್ತೇನೆ ಎಂದಾಗ ದುರ್ಯೋಧನ, ದ್ರೋಣ, ಕರ್ಣ, ದುಶ್ಯಾಸನ ಮುಂತಾದ ವೀರರೆಲ್ಲ ನಿನ್ನನ್ನು ಬಿಟ್ಟುಕೊಡುತ್ತಾರೆಯೇ ಎಂದು ಧೈರ್ಯ ಹೇಳಿ ಅಂದಿನ ರಾತ್ರಿಯೇ ಅವನನ್ನು ದ್ರೋಣಾಚಾರ್ಯರ ಬಳಿಗೆ ಕರೆದುಕೊಂಡು ಹೋದಾಗ ದ್ರೋಣಾಚಾರ್ಯ ಅವರಿಗೆ, ನೀನೇನು ಅರ್ಜುನನಿಗೆ ಹೆದರಬೇಡ, ಅಸಾಧ್ಯವಾದ ವ್ಯೂಹವನ್ನು ರಚಿಸಿ ನಿನ್ನನ್ನು ರಕ್ಷಿಸುತ್ತೇನೆ ಎಂದು ಧೈರ್ಯ ಹೇಳಿದರು. ಮರುದಿನ ಯುದ್ಧ ಪ್ರಾರಂಭವಾದಾಗ ದುರ್ಮುಷನ, ದುರ್ಯೋಧನ, ದುಶ್ಯಾಸನ ಮುಂತಾದವರನ್ನು ಸೋಲಿಸಿದ ಅರ್ಜುನ ದ್ರೋಣರ ಬಳಿ ಸಾಗಿ ಅವರಿಗೆ ಕೈಮುಗಿದು, ನಿಮ್ಮ ದಯೆಯಿಂದ ಜಯದ್ರಥನ ಮೇಲೆ ಯುದ್ಧ ಮಾಡಿ ಅವನನ್ನು ಸಂಹರಿಸಬೇಕೆಂದಿದ್ದೇನೆ, ನನಗೆ ನಿಮ್ಮ ಆಶೀರ್ವಾದ ಬೇಕು ಎಂದಾಗ ದ್ರೋಣ, ನನ್ನನ್ನು ಗೆಲ್ಲದೆ ನೀನು ಜಯದ್ರಥನನ್ನು ಗೆಲ್ಲಲು ಸಾಧ್ಯವೇ ಎಂದು ಹೇಳಿ ಅವನ ಮೇಲೆ ಬಾಣ ಬಿಟ್ಟಾಗ ಅರ್ಜುನನು ಪ್ರತಿಯಾಗಿ ಬಾಣಗಳನ್ನು ಬಿಡುತ್ತಾ ಧೈರ್ಯದಿಂದ ಕಾದಿದರು. ಅಚಲನಾಗಿದ್ದ ದ್ರೋಣನನ್ನು ನೋಡಿದ ಕೃಷ್ಣ ಅರ್ಜುನನಿಗೆ, ಇಲ್ಲಿ ಸುಮ್ಮನೆ ಸಮಯ ವ್ಯರ್ಥ ಮಾಡುವುದಕ್ಕಿಂತ ಮುಂದಕ್ಕೆ ಹೋಗೋಣ ಎಂದು ದ್ರೋಣರ ಎದುರಿಗಿದ್ದ ಅರ್ಜುನನ ರಥವನ್ನು ಬಲಕ್ಕೆ ತಿರುಗಿಸಿ ಪ್ರದಕ್ಷಿಣೆ ಹಾಕಿ ಅವನಿಂದ ತಪ್ಪಿಸಿಕೊಂಡು ಕೌರವ ಸೈನ್ಯವನ್ನು ತಳ್ಳಿ ಒಳನುಗ್ಗಿದಾಗ ಅರ್ಜುನ ತನ್ನನ್ನು ಎದುರಿಸಿದ ದುರ್ಯೋಧನನನ್ನು ಸೋಲಿಸಿ ಶ್ರುತಾಯುಧ, ಸುದಕ್ಷಿಣ ಮುಂತಾದವರನ್ನು ಕೊಂದರು. ಕೌರವ ಸೈನ್ಯದ ವೀರರು ಜಯದ್ರಥನನ್ನು ರಕ್ಷಿಸಿಕೊಂಡು ಯುದ್ಧ ಮಾಡುತ್ತಿರುವುದರಿಂದ ಅವನನ್ನು ಕೊಲ್ಲುವುದು ಕಷ್ಟವಾಗಿತ್ತು. ಅಷ್ಟರಲ್ಲಿ ಸಂಜೆಯಾಗುತ್ತಾ ಬಂದಿದ್ದರಿಂದ ಕೃಷ್ಣನು ಅರ್ಜುನನನ್ನು ಕುರಿತು, ಹೀಗಾದರೆ ಜಯದ್ರಥನನ್ನು ಕೊಲ್ಲುವುದು ಸಾಧ್ಯವಿಲ್ಲ. ಅದರಿಂದ ನಾನೀಗ ಸೂರ್ಯನು ಕಾಣದ ಹಾಗೆ ಒಂದು ಉಪಾಯ ಮಾಡುತ್ತೇನೆ. ಆಗ ಸೂರ್ಯ ಮುಳುಗಿದನೆಂದು ಭಾವಿಸಿ ತಾನು ಬದುಕಿದೆ ಎಂದು ಸಂತೋಷದಿಂದ ಜಯದ್ರಥ ಕಣ್ಣಿಗೆ ಕಾಣಿಸಿಕೊಳ್ಳುತ್ತಾನೆ. ಆ ಕ್ಷಣವೇ ನೀನು ಅವನ ಶಿರ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಬೀಳದೆ ಸ್ಯಮಂತ ಪಂಚಕದ ಹೊರಗೆ ಜಪ ಮಾಡುತ್ತಿರುವ ಅವನ ತಂದೆಯ ತೊಡೆಯ ಮೇಲೆ ಬಿಡುವಂತೆ ಮಾಡು ಎಂದು ಎಚ್ಚರಿಕೆ ನೀಡಿ ಸೂರ್ಯನ ಬೆಳಕು ಹೋಗುವಂತೆಯೂ ಮಬ್ಬು ಕವಿಯುವಂತೆಯೂ ಮಾಡಿದರು. ಕೃಷ್ಣನು ಹೇಳಿದಂತೆ ಸೂರ್ಯನು ಮುಳುಗಿದನೆಂದು ಭಾವಿಸಿದ ಜಯದ್ರಥ ಹೊರಗೆ ಪ್ರತ್ಯಕ್ಷನಾದ. ಅವನು ತನ್ನ ಕಣ್ಣಿಗೆ ಕಂಡ ತಕ್ಷಣವೇ ಅರ್ಜುನ ವಜ್ರಾಯುಧಕ್ಕೆ ಸಮಾನವಾದ ಬಾಣ ಬಿಟ್ಟು ಅವನ ಶಿರವನ್ನು ಕತ್ತರಿಸಿ ಕೃಷ್ಣನ ಸೂಚನೆಯಂತೆ ಅದು ಅವನ ತಂದೆಯ ತೊಡೆಯ ಮೇಲೆ ಬೀಳುವಂತೆ ಮಾಡಿದ. ತನ್ನ ತೊಡೆಯ ಮೇಲೆ ಬಿದ್ದ ಶಿರ ಯಾರದೆಂಬುದನ್ನು ಗಮನಿಸಿದ ಅವನು ಅದನ್ನು ಕೂಡಲೇ ನೆಲದ ಮೇಲೆ ಬೀಳಿಸಿದ. ಯಾರು ನನ್ನ ಮಗನ ತಲೆಯನ್ನು ನೆಲದ ಮೇಲೆ ಬೀಳಿಸುತ್ತಾರೋ ಅವರ ತಲೆ ಸಾವಿರ ಹೋಳಾಗಲಿ ಎಂದು ಹಿಂದೆ ಅವನು ಕೊಟ್ಟಿದ್ದ ಶಾಪ ಅವನಿಗೆ ಮೃತ್ಯುವಿನ ರೂಪದಲ್ಲಿ ತಿರುಗುಬಾಣವಾಯಿತು. ಅವನ ತಲೆ ಚೂರು ಚೂರಾಯಿತು. ಕೃಷ್ಣನ ತಂತ್ರಗಾರಿಕೆ, ಸಮಯಪ್ರಜ್ಞೆ, ಪೂರ್ವಾಪರ ಮಾಹಿತಿಯ ಸಂಗ್ರಹ ಹಾಗೂ ಸರಿಯಾದ ಯೋಚನೆ ಯೋಜನೆಯಿಂದಾಗಿ ಅರ್ಜುನನ ಪ್ರಾಣ ಉಳಿಯಿತು. ಅವನ ಪ್ರತಿಜ್ಞೆ ನೆರವೇರಿತು. ಯುದ್ಧ ಮುಂದುವರಿಸಲು ಸಾಧ್ಯವಾಯಿತು. ಪೂರ್ವಾಪರ ಮಾಹಿತಿ ಸಂಗ್ರಹ, ಸರಿಯಾದ ಯೋಚನೆ, ಯೋಜನೆ ಹಾಗೂ ತಂತ್ರಗಾರಿಕೆಯನ್ನುಪಯೋಗಿಸಿ ಮಾಡಿದ ಕೆಲಸಕ್ಕೆ ಒಂದಲ್ಲ, ಅದರ ಜೊತೆಗೆ ಇನ್ನಿತರ ಕೆಲಸಗಳು ಸಾಧಿತವಾಗುತ್ತವೆ.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.